ಸ್ವಾಮಿಯೇ ಶರಣಮಯ್ಯಪ್ಪ.
sabarimala ವಾಸ ಸ್ವಾಮಿ ಶರಣಮಯ್ಯಪ್ಪ, ಹರಿಹರ ಸುತನೇ ಸ್ವಾಮಿ ಶರಣಮಯ್ಯಪ್ಪ. sabarimala ವಾಸ ಸ್ವಾಮಿ.
ಕಾಣಲು ಬರುವ ಭಕ್ತರು ಗುರುಸ್ವಾಮಿಗಳ ಮೂಲಕ ಮಾಲೆಯನ್ನು ಧರಿಸಿ ಉಪದೇಶ ಪಡೆದು ಬ್ರಹ್ಮಚರ್ಯ ವ್ರತವನ್ನು ಹಿಡಿದು ಬರಬೇಕು. ಮಾಂಸಾಹಾರವನ್ನು ತೊರೆಯಬೇಕು. ಸತ್ಯ, ಧರ್ಮ, ಅಹಿಂಸೆಯಂತಹ ಅಭ್ಯಾಸಗಳನ್ನು ಮೈಗೂಡಿಸಿಕೊಳ್ಳಬೇಕು. sabarimala ಗೆ ಹೋಗುವ ಭಕ್ತರು ಶುದ್ಧ ಮನಸ್ಕರು, ತಾಳ್ಮೆಯ ಸಾಕಾರ ರೂಪವೂ ಆಗಿರಬೇಕು. ತಮ್ಮ ಒಡಲನ್ನು ಒಂದು ಮಂಡಲ ವ್ರತದಲ್ಲಿದ್ದು ಮನದಲ್ಲಿ ಅಯ್ಯಪ್ಪನನ್ನೇ ನೆನೆಯುತ್ತಿರತಕ್ಕದ್ದು. ವ್ರತವಿರುವುದನ್ನು ಒಂದು ಅಭ್ಯಾಸವಾಗಿ ಮಾಡಿಕೊಳ್ಳಬೇಕು. ಕಡ್ಡಾಯವಾಗಿ ಬ್ರಹ್ಮಚರ್ಯನ್ನು ಕಾಪಾಡಿಕೊಳ್ಳಬೇಕು. ಈ ಅಭ್ಯಾಸದಿಂದ ಮನಸ್ಸು ಪಕ್ವಗೊಳ್ಳುತ್ತದೆ. ವ್ರತವನ್ನು ಹಿಡಿಯುವ ಭಕ್ತರು ಬೆಳಗ್ಗೆ ಸಂಜೆ ಎರಡೂ ವೇಳೆಯಲ್ಲಿ ಸ್ನಾನ ಮಾಡಿ ನೀಲಿ ಅಥವಾ ಕಪ್ಪು ಅಥವಾ ಕಾವಿ ಬಟ್ಟೆಯನ್ನು ಧರಿಸಿ ಅಯ್ಯಪ್ಪನ ಚರಣಕಮಲಗಳಿಗೆ ಎರಗಬೇಕು. ತುಳಸಿ ಮಾಲೆ ಧರಿಸಿದ ಅಯ್ಯಪ್ಪ ಭಕ್ತರು ಒಂದು ಮಂಡಲ ವ್ರತವಿರುವ ವೇಳೆಯಲ್ಲಿ ಪ್ರತಿದಿನ ಸಂಜೆಯ ವೇಳೆಯಲ್ಲಿ ಅಯ್ಯಪ್ಪನನ್ನು ಬೇಡುತ್ತಾ ದೀಪಾರಾಧನೆಯಲ್ಲಿ ತೊಡಗಬೇಕು. ಅಯ್ಯನ ಗುಣಗಾನದಲ್ಲಿ ಮೈಮರೆಯುವುದು ಒಂದು ಅಭ್ಯಾಸ.
ಹೇ ಸ್ವಾಮಿ ಕನ್ನಿ ಸ್ವಾಮಿ, ಎಲ್ಲಿಗೆ ಯಾತ್ರೆ? ಮಲೆಗೆ ಯಾತ್ರೆ. ಬಾ ಸ್ವಾಮಿ ಕನ್ನಿ ಸ್ವಾಮಿ, ಯಾವಾಗ ಯಾತ್ರೆ? ಈಗ ಯಾತ್ರೆ.
ಜಾಸ್ತಿ ಅವರನ್ನೇ ಜೂಮ್ ಹಾಕ್ಬೇಡಿ.
ಹಸಿವು ತೀರ ಎಲ್ಲರ ಜೊತೆಯಲ್ಲಿ ಬೆಟ್ಟದ ಹಾದಿ ಅರಣ್ಯವಾಸಿ ಮುಖವ ಕಾಣಲು ಹೋಗುವೆ. ಸ್ವಾಮಿಯೇ ಶರಣಂ ಎಂದು ಘೋಷ ಹೇಳಿ ಬರುವೆ.
ನಾವು ಏರು ಮಾಲೆ ಸೇರಿ ನಾವು ಅವರ ಸ್ವಾಮಿ ನೋಡಿ ನಾವು ಏರು ಮಾಲೆ ಸೇರಿ ನಾವು ಅವರ ಸ್ವಾಮಿ ನೋಡಿ ನಾವು ಅವರ ಸ್ವಾಮಿ ನೋಡಿ ನಾವು ಶರಣಂ ಘೋಷ ಕೂಗಿ ನಾವು ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ಆರಾಮಪ್ಪ ಬಂದೋಮಪ್ಪ ಓಂಗುರುನಾಥ ವಿಲಾಳು ವೀರ ಗಂಡ ವಿಲ್ಲಾಳು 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 ವೀರನೇ ವೀರಮಣಿ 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 ಕಂಠನೆ. ಕಡೆ ಕಡಾಡಿ ನಾವು ಸನ್ನಿಧಾನ ಸೇರಿ ನಾವು ಕಡೆ ಕಡಾಡಿ ನಾವು ಸನ್ನಿಧಾನ ಸೇರಿ ನಾವು.
ಕಲ್ಲು ಮುಳ್ಳಿನ ಹಾದಿಯಲ್ಲಿ ಹಳ್ಳ ಕೊಳ್ಳ ಎತ್ತರದಲ್ಲಿ ನನ್ನನ್ನು ನೋಡುವ ನೋವಯ್ಯಪ್ಪ. ಈರುಳಿನ ವೇಳೆಯಲ್ಲಿ ಕಣ್ಣು ಎರಡು ಮಂಜಾದಾಗ ಕೈ ಹಿಡಿದು ಕಾಪಾಡುವ ನೋವಯ್ಯಪ್ಪ. ಆರು ತಪ್ಪು ನೂರು ಕೊರತೆ ನಾನು ಮಾಡಿದಲ್ಲಿ ಆಗ ಬಡವನನ್ನ ಕಾಪಾಡೋ ಅಯ್ಯಪ್ಪ. ಮಾಡೋ ವ್ರತ ತಪ್ಪಾಗದೆ ಶೋಧನೆಯ ಮಾಡದೇನೆ ದಯ ತೋರಿ ರಕ್ಷಿಸುವ ಅಯ್ಯಪ್ಪ.
ಹರಿಹರ ಸುತನ ದರ್ಶನ ಪಡೆವೆ, ಜನ್ಮ ಪಾವನ ಮಾಡಿಕೊಳ್ಳುವೆ, ಶಬರಿನಾಥನ ಪಾದಕ್ಕೆ ಮಣಿವೆ, ಸದ್ಗುರುನಾಥನ ಕರುಣೆ ಪಡೆವೆ. ಪೊನ್ನಂಬಲ ವಾಸ ಉಂಟು, ಅನ್ನಂಬಲನ ಕೃಪೆ ಉಂಟು, ಕಾಣ ಹೋಗುವೆ ಮಲೆ ಏರಿ ಹೋಗುವೆ. ಹೇ ಸ್ವಾಮಿ ಕನ್ನಿ ಸ್ವಾಮಿ ಎಲ್ಲಿಗೆ ಯಾತ್ರೆ ಮಲೆಗೆ ಯಾತ್ರೆ ಬಾ ಸ್ವಾಮಿ ಕನ್ನಿ ಸ್ವಾಮಿ ಯಾವಾಗ ಯಾತ್ರೆ ಈಗ ಯಾತ್ರೆ. ರಾಮ ನೋಡ ಲಕ್ಷ್ಮಣನು ತಂದೆಗೆ ಅಂದು ತರ್ಪಣವನ್ನು ಕೊಟ್ಟ ಜಾಗ ಪಂಪ ನದಿ ತಾನಪ್ಪ. ಆ ನದಿಯ ಮುಳುಗಿ ನಿಂತು ಅನ್ನ ಬಿಟ್ಟು ದೀಪ ಬಿಟ್ಟು ಪಾಪವನ್ನು ಕಳೆವೆನೋ ನಾನಪ್ಪ. ಪಂಪ ನದಿ ಗಣಪತಿ ಸನ್ನಿಧಿಯಲ್ಲಿ ಇಡಿಗಾಯ್ ಹಾಕಿ ನಮಸ್ಕಾರ ಹಾಕುತ್ತೇನೆ ನಾನಪ್ಪ. ನೀಲಿಮಲ ಎತ್ತರ ಕಂಡು ಉದ್ದ ದಾರಿ ಏನು ಕಂಡು ಅಪಾಚಿ ಮೇಡು
ಅಂದರೆ ಅಯ್ಯಪ್ಪನಿಗೆ ಬಹಳ ಇಷ್ಟವಾದ ನೈವೇದ್ಯ ವಸ್ತುವಾದ ಮುಕ್ಕಣ್ಣು ತೆಂಗಿನಕಾಯಿಯಲ್ಲಿ ಒಂದು ಕಣ್ಣಲ್ಲಿ ತೂತು ಮಾಡಿ ಅದರ ನೀರನ್ನು ಬೇರ್ಪಡಿಸಿ ಅದರಲ್ಲಿ ಶುದ್ಧವಾದ ತುಪ್ಪವನ್ನು ತುಂಬಿ ತೆಗೆದುಕೊಂಡು ಹೋಗುವುದೇ ನೈತೆಂಗಿನಕಾಯಿ. ಅಯ್ಯಪ್ಪ ಶಿವ ವಿಷ್ಣು ಐಕ್ಯವಾಗಿ ಜನಿಸಿದವನು. ಈ ತತ್ವವನ್ನೇ ಈ ತೆಂಗಿನಕಾಯಿ ನಿದರ್ಶಿಸುವುದು. ತೆಂಗಿನಕಾಯಿ ಮುಕ್ಕಣ್ಣಿನದು, ಹಾಗಾಗಿ ಅದು ಶಿವನನ್ನು ಉಲ್ಲೇಖಿಸುತ್ತದೆ. ಮಹಾಲಕ್ಷ್ಮಿ ವಿಷ್ಣುವಿನ ಹೃದಯದಲ್ಲಿ ನೆಲೆಸಿರುವವಳು. ಹಾಗೆ ತನ್ನ ಹೃದಯದಲ್ಲಿ ಪಶು ಅಂಶದ ಸಿರಿದೇವಿಯನ್ನಿಟ್ಟುಕೊಂಡಿರುವ ವಿಷ್ಣುವನ್ನು ಉಲ್ಲೇಖಿಸುವುದು. ಅಯ್ಯಪ್ಪನ ತಾಯಿಯಾದ ಮೋಹಿನಿಯ ಅವತಾರವೇ ಪಶುವಿನ ಅಂಶವಾದ ತುಪ್ಪ. ಹೀಗೆ ತೆಂಗಿನಕಾಯಿಯು ಅದರೊಳಗೆ ತುಂಬುವ ತುಪ್ಪವು ಶಿವ ವಿಷ್ಣುವಿನ ರೂಪವಾಗಿದೆ. ತನ್ನ ಹೆತ್ತವರನ್ನು ನೆನಪಿಸುವ ಈ ನಿವೇದನಾ ರೂಪ ಸ್ವಾಮಿಗೆ ಅರ್ಪಿಸಿದಲ್ಲಿ ಸ್ವಾಮಿಯು ಅತೀವ ಸಂತಸ ಪಡುವನು, ಭಕ್ತನಿಗೆ ಅನುಗ್ರಹಿಸುವನು.
ದಾಟುವೆನು ನಾನಪ್ಪ. ಶಬರಿ ತಾಯಿ ಪೀಠ ಕಾಣುವೆ, ಸರಂಗುತ್ತಿಯಲಿ ಸರವ ಹಿಡುವೆ, 18 ಮೆಟ್ಟಿಲ ಹತ್ತಿ ಅಯ್ಯನ ದಯೆಯಲಿ ಜೀವನ ಮುಕ್ತಿ. ಮುದ್ರೆಕಾಯಿ ತುಪ್ಪ ತೆಗೆದು ತುಪ್ಪಾಭಿಷೇಕ ಮಾಡಿ ಬಿಟ್ಟು ಬೇಡಲು ಹೋಗುವೆ, ದಯೆ ಕೋರಲು ಹೋಗುವೆ. ಹೇ ಸ್ವಾಮಿ ಕನ್ನಿ ಸ್ವಾಮಿ ಎಲ್ಲಿಗೆ ಯಾತ್ರೆ ಮಲೆಗೆ ಯಾತ್ರೆ ಬಾ ಸ್ವಾಮಿ ಕನ್ನಿ ಸ್ವಾಮಿ ಯಾವಾಗ ಯಾತ್ರೆ ಈಗ ಯಾತ್ರೆ. ಇರುಮುಡಿ ಕಟ್ಟಿಕೊಂಡು ತಲೆ ಮೇಲಿಟ್ಟುಕೊಂಡು ಮನೆ ದಾಟಿ ಹೊಸಲು ದಾಟಿ ಯಾತ್ರೆ ಮಾಡುತ್ತೇನೆ. ನಿಜವೇನೆ ಸುಳ್ಳಲ್ಲ ತುಪ್ಪವು ಅಯ್ಯನಿಗೆ, ಬರಬೇಡಿ ದಯೆ ಬೇಡಿ ಯಾತ್ರೆ ಮಾಡುತ್ತೇನೆ. ಗುರುಸ್ವಾಮಿ ಹಾಕಿ ಬಿಟ್ಟ ಮಣಿಕಂಠ ಮಾಲೆ ಕೊರಳಲಿ ಹಾಡ, ಬಾಯಾರಿಕೆ ಹಸಿವು ತೀರ ಎಲ್ಲರ ಬೆಟ್ಟದ ಹಾದಿ ಅರಣ್ಯ ವಾಸಿ ಮುಖವ ಕಾಣಲು ಹೋಗುವೆ.
ಓಂ ಅರಿಂದುಂ ಮರಿಯಾಮಲಂ தெரிந்தும் தெரியாமலும் நான் செய்த சகல குற்றத்தை மன்னிக்கவும். ஓம் ஸ்ரீ வில்லாளி வீரன் வீரமணிகண்ட காசி ராமேஸ்வரா மதுரை பாண்டியன் மலையாளம் மலைக்காளம். ஓம் ஸ்ரீ சத்தியமாய பண்ண 18ஆம் படி மேல்வாழம் ஹரிஹர சுதம் ஆனந்த சித்தம் ஐயனையப்பா சுவாமியே சரணமையப்பா சுவாமியே சரணமையப்பா. ஓம் ஹரிஹர புத்திராய லாபாய சத்ருநாசாய மதகஜவானாய ஸ்ரீ தர்மசாஸ்திர நமோ நமಃ.
ಶ್ರೀ ಧರ್ಮಶಾಸ್ತ್ರ ನಮೋ ನಮಃ.
ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಅರಿತು ಅರಿಯದೆ ತಿಳಿದು ತಿಳಿಯದೆ ನಾವು ಮಾಡಿರುವ ಸರ್ವ ತಪ್ಪುಗಳನ್ನು ಮನ್ನಿಸು, ರಕ್ಷಿಸು.
ಓಂ ಅರಿತು ಅರಿಯದೆ ತಿಳಿದು ತಿಳಿಯದೆ ನಾವು ಮಾಡಿರುವ ಸರ್ವ ತಪ್ಪುಗಳನ್ನು ಮನ್ನಿಸು, ರಕ್ಷಿಸು.
ಚಿನ್ಮಯ ಮೂರ್ತಿಯೇ ಚಿದಾನಂದನೇ ಹರಿಹರ ಸುತನೇ ನಿನಗೆ ಶರಣು ಶರಣು ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಚಿನ್ಮಯ ಮೂರ್ತಿಯೇ ಚಿದಾನಂದನೇ ಹರಿಹರ ಸುತನೇ ನಿನಗೆ ಶರಣು ಶರಣು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಸರ್ವ ಲೋಪ ದೋಷ ನಿವಾರಣಾರ್ಥೆ ಕರ್ಪೂರ ದೀಪ ಸಮರ್ಪಯಾಮಿ.
ಸರ್ವ ಲೋಪ
ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರ. ನಿಂತ ಜಾಗದಾಗ ಅಲ್ಲೇ ಬಲಗಡೆ ಎಲ್ಲ ಮೂರು ಟೈಮ್ ತಿರುಗಿಬಿಟ್ಟು ಇರುಮುಡಿಗೆ ಮಂಡಿ ಊರಿಗೆ ನಮಸ್ಕಾರ ಮಾಡಬೇಕು.
ಇರುಮುಡಿಯ ಹಿಂದಿನ ಚೀಲದಲ್ಲಿ ಅರಿಶಿನ, ಅಕ್ಕಿ, ಬೇಳೆಗಳು, ಬೆಲ್ಲದಂತಹ ವಸ್ತುಗಳು ಇರುವವು. ಕಾಡಿನ ದಾರಿಯಲ್ಲಿ ನಡೆದು ಸಾಗುವ ಭಕ್ತರು ದಾರಿಯಲ್ಲಿ ಅಡುಗೆಯನ್ನು ಮಾಡಿ ಸೇವಿಸಿ ಹಸಿವು ತೀರಿದ ಬಳಿಕ ಪಯಣವನ್ನು ಮುಂದುವರಿಸಬಹುದು ಎಂಬುದಕ್ಕಾಗಿಯೇ ಇರುಮುಡಿಯಲ್ಲಿ ಅಕ್ಕಿ ಬೇಳೆಗಳಂತಹ ಆಹಾರ ವಸ್ತುಗಳನ್ನು ಕೊಂಡೊಯ್ಯಬೇಕು. ಅಯ್ಯಪ್ಪನನ್ನು ದರ್ಶಿಸಲು ಹೋಗುವ ಭಕ್ತರು ತಲೆಯ ಮೇಲೆ ಹೊತ್ತೊಯ್ಯುವ ವಸ್ತುಗಳು ಪಯಣದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆಯಾಗುವಂತೆ ಅವನ ಎಲ್ಲ ಕೆಟ್ಟ ಗುಣಗಳು ಕಡಿಮೆಯಾಗಬೇಕು. ಅವನ ಗರ್ವ, ಅಹಂಕಾರ, ದುರಾಸೆ, ಮೋಸ ಮುಂತಾದ ಎಲ್ಲ ದುಷ್ಟಗುಣಗಳು ಅವನನ್ನು ಬಿಟ್ಟು ದೂರವಾಗಬೇಕು. ಶಬರಿಮಲೆಯಲ್ಲಿರುವ ಅಯ್ಯಪ್ಪನನ್ನು ದರ್ಶನ ಮಾಡಲು ಭಕ್ತರೆಲ್ಲರೂ ಏರಿಮಲೆ ಎಂಬ ಜಾಗದಲ್ಲಿ ಒಂದುಗೂಡುವರು. ಈ ಜಾಗವನ್ನು ಶಬರಿಮಲೆಯ ಮುಖ್ಯ ದ್ವಾರವೆನ್ನಬಹುದು. ಇಲ್ಲಿ ಪಂದಳ ಅರಸ ರಾಜಶೇಖರನಿಂದ ಕಟ್ಟಲ್ಪಟ್ಟ ಧರ್ಮಶಾಸ್ತ್ರ ಎಂಬ ದೇವಾಲಯವಿದೆ.
ಅಯ್ಯಪ್ಪ ಜಿಂದಕ ತೋಮ್ ತೋಮ್, ಸ್ವಾಮಿಯಪ್ಪ ಶರಣಮ್ಮಪ್ಪ, ಬಂದೇವಪ್ಪ ಕಾಪಾಡಪ್ಪ, ಎಂಗುರುನಾಥ ಗುರುವಿಂಗುರುವೆ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಇರುಮುಡಿಗೆ ನಮಸ್ಕಾರ ಮಾಡಬಾರ್ದು. ಸ್ವಾಮಿ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಗುರುನಾಥ ಗುರುವಿಂಗುರುವೆ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಜಿಂದಕ ತೋಮ್ ತೋಮ್, ಅಯ್ಯಪ್ಪ ಜಿಂದಕ ತೋಮ್ ತೋಮ್, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಗುರುನಾಥ ಗುರುವಿಂಗುರುವೆ ಸ್ವಾಮಿಯೇ ಅಯ್ಯಪ್ಪ.
ಜಿಪ್ ಆಮೇಲೆ ಹಾಕೋಣಂತೆ, ಅದೇನೇ ಅರ್ಜೆಂಟ್ ಇಲ್ಲ, ನಡ್ರಿ ನೀವು. ಜಿಪ್ ತೆಗೀರಿ ಸ್ವಾಮಿ, ಇದನ್ನು ಜಿಪ್ ತೆಗೀರಿ, ಕಾಯಿ ತಗೊಂಡು ಜೋರ ಹೊಡಿಬೇಕು. ಅಯ್ಯಪ್ಪ ಅಯ್ಯಪ್ಪ ದಿಂದಕ ತೋಂ ತೋಂ ಸ್ವಾಮಿ ದಿಂದಕ ತೋಂ ತೋಂ ಅಯ್ಯಪ್ಪ ಕಲ್ಲಿ ಹೊಡ್ರಿ ಸ್ವಾಮಿ. ಅಯ್ಯಪ್ಪ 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 ಸ್ವಾಮಿ ಇರುಮುಡಿ ಕಟ್ಟ ಇರುಮುಡಿ ಕಟ್ಟ ಸ್ವಾಮಿ ಕಾಣ ಸಂವತ್ಸರ ಕಂಡು ಕಂಡು ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ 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 ದಿಂದಕ ತೋಂ ತೋಂ ಕಲ್ಲಿ ಹೊಡಿ ಕಲ್ಲಿ ಹೊಡಿ ಜೋರಾಗಿ. ಓಡ್ ಓಡ್ ಓಡ್. ವೀರಮಣಿ ಕಂಠನೆ ವೀರಮಣಿ ಕಂಠನೆ ರಾಜಕುಮಾರನೇ ರಾಜಾಧಿರಾಜನೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ ದಿನಕ ತೋಂ ತೋಂ ಅಯ್ಯಪ್ಪ ದಿನಕ ತೋಂ ತೋಂ ಸ್ವಾಮಿ ದಿನಕ ತೋಂ ತೋಂ ಅಯ್ಯಪ್ಪ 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 ವೀರಮಣಿ ಕಂಠನೆ.
ಗೌಡ್ರೆ ಬಂದ್ ಬಂದೆ ಕೊಡು ಬರ್ರಿ. ಎರಡು ಬಿಡ್ರಿ, ಎರಡು ಬಾಳೆಹಣ್ಣು ಎರಡು. ಇಲ್ಲ.
ನಿಮಿಷಾಂಬ ಟೆಂಪಲಲ್ಲಿ ಎಲ್ಲರೂ ಇವಾಗ ಮಡಿಯಾಗಿ
ಸ್ವಾಮಿ.
ಈಗ ನೆಕ್ಸ್ಟ್ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ ಹೋಗ್ಬೇಕು. ಹೆಂಗೆ ಹಿಂಗೆ ಹೋಗ್ರ.
ಹಿಂಗೆ
ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತ ಆನಂದ ಸ್ವಾಮಿ ಶರಣಮಯ್ಯಪ್ಪ. ಓಂ ಸ್ವಾಮಿ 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 ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತ ಆನಂದ ಸ್ವಾಮಿ ಶರಣಮಯ್ಯಪ್ಪ. ಓಂ ಅರಿತು ಅರಿಯದೆ ತಿಳಿದು ತಿಳಿಯದೆ ನಾವುಗಳು ಮಾಡಿರುವ ಸರ್ವ ತಪ್ಪುಗಳನ್ನು ಮನ್ನಿಸು, ರಕ್ಷಿಸು. ಚಿನ್ಮಯ ಮೂರ್ತಿಯೇ ಚಿದಾನಂದನೇ ಹರಿಹರ ಸುತನೇ ನಿನಗೆ ಶರಣು ಶರಣು ಸ್ವಾಮಿ ಶರಣಮಯ್ಯಪ್ಪ. ಸರ್ವ ಲೋಪ ದೋಷ ನಿವಾರಣಾರ್ಥೆ ಕರ್ಪೂರ ದೀಪಂ ಸಮರ್ಪಯಾಮಿ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಹರಿಹರ ಪುತ್ರಾಯ ಪುತ್ರಲಾಭಾಯ ಶತ್ರುನಾಶಾಯ ಮದಗಜವಾಹನಾಯ ಶ್ರೀಧರ್ಮಶಾಸ್ತ್ರ ನಮೋ ನಮಃ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಏನು
ನಾವು ನಿಮಿಷಾಂಬಕ್ಕೆ ಬಂದೇವಪ್ಪ, ಸ್ನಾನ ಮಾಡಿ ಮಡಿಯಾಗಿ ಎಲ್ಲರೂ ಶರಣಕ್ಕೆ ಹೋಗಿ ಈಗ ನೆಕ್ಸ್ಟ್ ಹೋಗ್ತಾ ಇದ್ದೀವಿ.
ಎಲ್ಲಿಗೆ?
ಪ್ರಸಾದ ಮಾಡ್ಕೊಂಡು.
ಪ್ರಸಾದ ಅಲ್ಲ,
ಪ್ರಸಾದ ಇರ್ತಾರ ಸ್ವಾಮಿ. ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ವಿ ಹೇಳ್ರಿ?
ಪ್ರಸಾದ
ನೆಕ್ಸ್ಟ್ ನೆಕ್ಸ್ಟ್ ಯಾವುದು?
ಇಲ್ಲ.
ಶ್ರೀರಂಗಪಟ್ಟಣ ರೀ ಸ್ವಾಮಿ.
ಫಸ್ಟ್ ಹೊಟ್ಟೆ
ಹೊಟ್ಟೆನ ಚಾಮುಂಡಿ ಬೆಟ್ಟದಾಗ ಹುಟ್ಟೆ.
ಸ್ವಾಮಿ ಶರಣ.
ಏನ್ ಸ್ವಾಮಿಗಳು ಏನಪ್ಪ ಇವರು? ಅಲ್ರಿ ಸ್ವಾಮಿ, ಬರೀ ಯಾವ ಈ ಸ್ವಾಮಿ ಬರೀ ಕಟಕಡೆ ಇರ್ತೈತಿ.
ಕಟ್ಟಿಗೆ.
ಈ ಸ್ವಾಮಿ ಬರೀ ಯಾವಾಗ
2 ವರ್ಷ ಕೆಳಗೆ ಸಿಕ್ಕತ್ ಸ್ವಾಮಿ. 2 ವರ್ಷ ಕೆಳಗೆ ಸಿಕ್ಕತ್ತಿ, ಈಗ ಸಿಕ್ಕತ್ತೆ.
ಈಗ ಸಿಗ್ತಾರೆ. ಅಯ್ಯಪ್ಪ ಯಾವಾಗ?
2 ವರ್ಷದ ಕೆಳಗೆ ಸಿಕ್ಕಿದ್ರ, ಈಗ ಎಲ್ಲಿ ಸಿಕ್ಕಾರ?
ಕೆಳಗೆ ಸಿಕ್ಕಿದ್ರು, ಈಗ ಸಿಕ್ಕಾರ, ಈಗ ಸಿಕ್ಕಾರಲ್ಲಿ ಕೈ.
ರೊಕ್ಕಕ್ಕ ಸಿಕ್ಕಾರ.
ಈಗ ನಮ್ಮ ಸ್ವಾಮಿಗಳೆಲ್ಲ ಶ್ರೀರಂಗಪಟ್ಟಣದ ದೇವಸ್ಥಾನದ ಇದು ದೇವ್ರ ಹೆಸರೇನು ಹೇಳ್ರಿ ನೋಡೋಣ ಸ್ವಾಮಿ.
ರಂಗನಾಥ ಸ್ವಾಮಿ.
ರಂಗನಾಥ ಸ್ವಾಮಿ. ಕರೆಕ್ಟ್ ನೆನ್ಪಿಟ್ಕೊಂಡಿದ್ರು.
ಅಲ್ಲ ಸ್ವಾಮಿ, ನಿಮಗೆ ಗೊತ್ತಿಲ್ಲ ತಮ್ಮನ್ ಕೇಳಿದ್ರ ಅಥವಾ ನಿಮಗೆ ಗೊತ್ತಿಲ್ದ ನಮ್ಮನ್ನ ಕೇಳಿದ್ರೆ?
ನನಗೆ ಗೊತ್ತಿರೋದಕ್ಕೆ ನಿಮಗೆ ಕೇಳಿರೋದು.
ಎರಡು ಅನ್ಕೊಂಬಿಡ್ರಿ.
ಈ ಆಲಯದ ಎದುರು ಅಯ್ಯಪ್ಪನ ಗೆಳೆಯನಾದ ವಾವರನ ಮಸೀದಿ ಇದೆ. ಅಯ್ಯಪ್ಪ ಭಕ್ತರು ವಾವರ್ ಸ್ವಾಮಿಗೆ ನಮಸ್ಕರಿಸಿ ಅಲ್ಲಿ ತರುವ ವಿಭೂತಿ ಪ್ರಸಾದವನ್ನು ಪಡೆದು ಸಾಗುವರು. ಈ ಎರುಮೇಲಿಯಲ್ಲೇ ಮುಖ್ಯ ಕಾರ್ಯಕ್ರಮವಾದ ಪೇಟ್ಟೈ ತುಳ್ಳಲ್ ನಡೆಯುವುದು. ಆಗ ಭಕ್ತರೆಲ್ಲರೂ ತಮ್ಮ ಮನದ ದುಷ್ಟಬುದ್ಧಿಗಳೆಲ್ಲ ದೂರವಾಗಬೇಕೆಂಬ ಉದ್ದೇಶದಲ್ಲಿ ನೃತ್ಯ ಮಾಡುವರು. ಪೇಟ್ಟೈ ತುಳ್ಳಲ್ ಮುಗಿದ ಬಳಿಕ ಅಲ್ಲಿ ಬರುವ ಕನ್ನಿಸ್ವಾಮಿಗಳಿಗೆ ಒಂದು ಕೋಲು ಹಾಗೂ ಒಂದು ಕಪ್ಪು ನೂಲನ್ನು ಕೊಡಲಾಗುತ್ತದೆ. ಎರುಮೇನಿಯಲ್ಲಿ ಪೇಟ್ಟೈ ತುಳ್ಳಲ್ ಮುಗಿದ ಬಳಿಕ
ಏನ್ ಹೇಳ್ರಿ ಪ್ರೇಮ್ ಸ್ವಾಮಿ, ಇದು ಏನಿದೆ?
ಕತ್ತಿ.
ಮಹಿಷಿ ಸಂಹಾರ ಮಾಡಿದ ಕತ್ತಿ.
ಯಾವ್ದ್ರ ಕತ್ತೆ?
ಮಹಿಷಿ ಸಂಹಾರ ಮಾಡಿದ್ರ ಆ ಕತ್ತಿ ಇದು.
ಹಾ.
ಆ ಟೈಮಲ್ಲಿ ಅಯ್ಯಪ್ಪ ಬಂದು ಇಲ್ಲಿ ವಿಶ್ರಾಂತಿ ತಗೊಂಡು ಹೋದ್ರಂತೆ.
ಕುದುರೆ ಐತ್ ನೋಡ್ರಿ ಕುದುರೆ, ಆದ್ರೆ ಒರಿಜಿನಲ್ ಅಲ್ಲ. ಹುಲಿ ಆನೆ.
ನಮ್ದು ಗಾಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಮಂಟಪ ಕಾಣಿಸ್ತಾ ಇದೆನಾ? ಅದ ನಮ್ ಗಾಡಿ. ಈಗ ದೊಡ್ಡ ಪಾದಕ್ಕೆ ಎಲ್ಲಾರು ಸ್ವಾಮಿಗಳು ರೆಡಿ ಆಗ್ತಾರೆ. ದೊಡ್ಡ ದೊಡ್ಡ ಪಾದ ಇದ್ರಾಗೆ ಫಸ್ಟ್ ಹೋಗೋದು ನಮ್ ಕಿರಣ್ ಸ್ವಾಮಿಯರೇ. ಅವರೇ ಫಸ್ಟ್ ಹೋಗಿ ಪಂಪ ನದಿ ಮುಟ್ಟಿ ಸ್ನಾನ ಮಾಡಿ ಮಡಿಯಾಗಿ ಎಲ್ಲ ನಿಂತಾಗ ನಾವು ಬರ್ತಾ ಇರ್ತೇವೆ.
ಗುರುಸ್ವಾಮಿ ಎಂದಪ್ಪ ಅವಾಗಲೂ ನಾವು ಹಿಂದೆ ಗುರುಸ್ವಾಮಿ ಬಂದ್ಬಿಡ.
ಹ್ಮ್.